Kaatagi taluk ವ್ಯಾಪ್ತಿಯಲ್ಲಿ ಬರುವ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಭ್ರಷ್ಟಾಚಾರ ಬ್ರಹ್ಮಾಂಡ ನಡೆದಿದ್ದು, ಇದನ್ನು ಖಂಡಿಸಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳ ನೇತೃತ್ವದಲ್ಲಿ ಅಧ್ಯಕ್ಷರು, ಪಿಡಿಗಳು ಮತ್ತು ಅಧಿಕಾರಿಗಳು ಸೇರಿದಂತೆ ಏಕಪಕ್ಷ ನಿರ್ಣಯವನ್ನು ಖಂಡಿಸಿ ಇಂದು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ಏಕಪಕ್ಷ ಆಡಳಿತ ಮತ್ತು ಭಾರಿ ಭ್ರಷ್ಟಾಚಾರವನ್ನು ತನಿಖೆ ಆಗುವಂತೆ ಕನ್ನಡಪರ ಸಂಘಟನೆಗಳು ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸದಸ್ಯರುಗಳು ಅಧಿಕಾರಿಗಳಿಗೆ ಬಲವಾಗಿ ಎಚ್ಚರಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಜಿಲ್ಲಾ ಪಂಚಾಯತಿ ಸಿಇಒ ಅವರು ಮತ್ತು ಇಒ ಅವರನ್ನು ಬಂದು ಈ ಒಂದು ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸುವಂತೆ ನಮ್ಮ ಎಟಿವಿಯೊಂದಿಗೆ ಒತ್ತಾಯಿಸಿದ್ದಾರೆ.
ಕರಿವೆ ಸ್ವಾಭಿಮಾನಿ ಸೇನೆಗೆ, ಕರಿವೆ ಸ್ವಾಭಿಮಾನಿ ಸೇನೆಗೆ. ಇದನ್ನ ಎಲ್ಲರೂ ಜಿಗಿತನ್ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಗುಂಡೂರು ಗ್ರಾಮ ಪಂಚಾಯತಿ ಭ್ರಷ್ಟರಿಗೆ, ಗುಂಡೂರು ಗ್ರಾಮ ಪಂಚಾಯತಿ ಭ್ರಷ್ಟ ಅಧಿಕಾರಿಗಳಿಗೆ, ಗುಂಡೂರು ಗ್ರಾಮ ಪಂಚಾಯತಿ ಪಿಡಿಒಗೆ, ಗುಂಡೂರು ಗ್ರಾಮ ಪಂಚಾಯತಿ ಸಿಒಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ, ಗೆಲ್ಲೋವರೆಗೂ ಹೋರಾಟ, ಹೋರಾಟ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಸಪೋರ್ಟ್ ಮಾಡಿ, ನಾವು ನಿಮ್ ಬೆನ್ನೆಲುಬಾಗಿ ನಿಲ್ತೀವಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮಹಿಳೆಯರಿಗೆ ಮೊದಲೇ ಬೇಕಾಗಿರೋ ಶೌಚಾಲಯ. ಅವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನು ಒಂದು ಮಾತು ನಿಮ್ಮಲ್ಲಿ ಮೆಂಬರ್ ಅಲ್ಲಿ ಕೇಳ್ಕೊಳ್ಳೋದು, ಮೊದಲೇ ನೀವು ಶೌಚಾಲಯ ಕಟ್ಟಕ್ಕೆ ನೀವು ಅವಕಾಶ ಮಾಡಿ ಮೇಡಮ್. ಇಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಶೌಚಾಲಯ ಕಟ್ಟಿ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಮತ್ತೊಂದ್ಸತಿ ಮಹಿಳೆಯರ ಪರವಾಗಿ ನಾನು ಕೇಳ್ಕೊಂತೀನಿ.
ಶೌಚಾಲಯ ಬಂದು ಇದುವರೆಗಾದ್ರು 100 ವರ್ಷ ಆದ್ರೂ ರೊಕ್ಕ ಬಂದಿಲ್ಲ ಅವರಿಗೆ. ಯಾಕೆ ಕಟ್ಕೊಂಡ್ಬಿಟ್ಟಾರ? 130, 100 ಹಿಂಗ ಕಟ್ಕೊಂಡು 1 ರೂಪಾಯಿ ದುಡ್ಡು ಹಾಕಂದ್ರೆ ಏ ದುಡ್ಡಿಲ್ಲ ಅಂತಾರ. ಏ ಅರ್ಧ ದುಡ್ಡು ರೊಕ್ಕ ಅಂತ ಹಾಕಕ್ಕಾಗಲ್ಲ, ಹಾಕಲ್ಲ ಅನ್ನಕತ್ತಾರ. ಇದಕ್ಕೆ ಕೇಳಿ ಕೇಳಿ ಸಾಕೈತೆ ಬಿಡಿ ಅವ್ರಿಗೆ. ಅವ್ರ ಜನ ಪಂಚಾಯತ್ ಅಟೆಂಡೆಂಟ್ ಸಾಕೈತೆ ಅವ್ರಿಗೆ ಸಾರ್ವಜನಿಕರಿಗೆ.
ನೀವೇನ್ ಕರ ಕಟ್ತಿರಲ್ಲ, ನಿಮ್ದೇ ದುಡ್ಡದು, ನಿಮ್ಗೆ ಕೇಳಕ್ ಹಕ್ಕೈತಿ.
ಅದನ್ನು ತಿಳ್ಕೊಂಡ್ರೆ ಎಜುಕೇಟೆಡ್ ಇದ್ದಾರು ಸ್ಟೂಡೆಂಟ್ಗಳಾತು, ಯುವಕರಾತು, ನೀವಾತು, ನಿಮ್ ದುಡ್ಡನ್ನು ನೀವು ಏನ್ ಖರ್ಚು ಮಾಡ್ರಿ, ಅದಕ್ಕೆ ಹಾಕಿರ ಅಂತ ನೀವು ಕೇಳ್ಬೇಕು ಅದನ್ನ. ಅವ್ರು ಒಳ್ಳೆ ಒಳ್ಳೆ ನಿಮ್ಗೆ ಮಾಹಿತಿ ಹೇಳ್ಕೊಟ್ರ ಆಕ್ಚುಲಿ ಅದನ್ನ ನೀವು ಮಾಡ್ಬೇಕು, ಫಾಲೋ ಇದು ಮಾಡ್ರಿ. ರಾಜಕೀಯ ಬಂದಾಗ ಆ ವಿಷಯ ಬೇರೆ, ನಿಮ್ ನಿಮ್ ಜಾತಿ ಅದು ಅದು ಬೇರೆ. ಈ ಪಂಚಾಯತಿ ಒಳಗೆ ಏನಾಗ್ತೈತಲ್ಲ ನಿಮ್ಮೆಲ್ಲರಿಗೆ ಕೇಳಕ್ ಹಕ್ಕೈತೆ ಅಂತಂದು ಒಂದು ಒಳ್ಳೆ ಮುತ್ತಂತ ಮಾತು ಹೇಳ್ಯಾರ. ಅದನ್ನೆಲ್ಲರೂ ಕೇಳ್ಕೊಂಡು ಅವ್ರಿಗೆ ಕೈ ಜೋಡಿಸಿ ಅದು ಏನ್ ಭ್ರಷ್ಟಾಚಾರ ಆಗಿದೆ ಅದನ್ನ ಎಲ್ಲದು ಎಳೀರಿ ಅಂತ ಹೇಳ್ಕೊಂಡು ನಿಮ್ಗೆ ಇನ್ನೊಮ್ಮೆ ನಾನು ಹೇಳ್ತಾ ಇದ್ದೀನಿ.
ರೈತರು ಸಹಿತ ಯಾವುದೇ ರೀತಿ ಇವರು ಇದು ಮಾಡ್ತಾ ಇಲ್ಲ. ಇಲ್ಲೇ ನಮ್ಮ ಸೊಸೈಟಿ ಐತೆ, ಅಲ್ಲಿ ಏನು ಅಲ್ಲಿಂದ ಯಾವುದೇ ಒಂದು ದಾಖಲಾತಿಗಳು ಆನ್ಲೈನ್ ಸಿಗಲ್ಲ ನಮಗೆ. ಆದ್ರೂ ಬಂಟು ಬಿಲ್ ವರ್ಷಕ್ಕೊಂದ್ಸಲ ಕರೆದು ಸಾರ್ವಜನಿಕರಿಗೆ ಮತ್ತು ಸೇಲ್ಸ್ದಾರಿಗೆ, ಸಾಲಗಾರರಿಗೆ ಅವರ ಪ್ರಿಂಟ್ ಬಿಲ್ 1 ರೂಪಾಯಿ ಸಹಿತ ಲೆಕ್ಕ ತೋರಿಸ್ತಾರೆ. ಅದು ಗ್ರಾಮ ಪಂಚಾಯತಿಗಿಂತ ನಾವು ಅದು 10 ಪಟ್ಟು ಬೆಟರ್ ಅಂತ ನನಗನ್ಸುತ್ತೆ. ಅದು ಒಂದೊಂದು ಹೊಗಳಬೇಕು ಅಂತ ಹೇಳ್ಬೇಕಂತ ನಮ್ಮ ಉದ್ದೇಶ ಅಲ್ಲ. ಅದು ಆನ್ಲೈನ್ ಸಿಗೋದಿಲ್ಲ. ಅಲ್ಲಿ ಏನು ಭ್ರಷ್ಟಾಚಾರ ಮಾಡಿದ್ರು ನಡೆದೋಗುತ್ತೆ. ಬಟ್ ಆದ್ರೂ ಸಹಿತ ಭ್ರಷ್ಟಾಚಾರ ಮಾಡ್ಲಾರ್ದಂಗ 1 ರೂಪಾಯಿಗೆ 1 ರೂಪಾಯಿ ಸಹಿತ ಅವ್ರು ನೇರವಾಗಿ ಒಂದು ವರ್ಷಕ್ಕೊಂದ್ಸಲ ಕರೆದು ಕರೆಸಿ ಎಲ್ಲರಿಗೂ ಕೊಡ್ತಾರೆ. ಸೇಮ್ ಸರ್, ನಾವದು ನಮ್ಮ ಮನೆ ಮಾಡಿ ಜೆರಾಕ್ಸ್ ಕಾಪಿ ಕಳಿಸ್ತಾರೆ. ನಾವು ಎಷ್ಟು ಖರ್ಚು ಮಾಡಿ ಎಷ್ಟಿಲ್ಲ, ಬಿಲ್ಡಿಂಗ್ ಮೇಂಟೆನೆನ್ಸ್ ಎಷ್ಟು, ಆಫೀಸಿಂದ ಎಷ್ಟು, ಕರೆಂಟ್ ಬಿಲ್ ಎಷ್ಟು, ಪ್ರತಿಯೊಂದು ಕಳಿಸ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಲಕ್ಷಾಂತರ ರೂಪಾಯಿ ಬರುತ್ತೆ. 15 ಫೈನಾನ್ಸ್ ಲಕ್ಷಾಂತರ ರೂಪಾಯಿ ಬರುತ್ತೆ. 50ರಿಂದ 60 ಲಕ್ಷ ಬರುತ್ತೆ. ಗರುಡನ್ ಪಂಚಾಯತಿ 50ರಿಂದ 60 ಲಕ್ಷ ನಮ್ದಕ್ಕೆ ಬರುತ್ತೆ. ಅದು ಬರುತ್ತಂದ್ರೆ ಎಲ್ಲ ಡೆವಲಪ್ಮೆಂಟ್ ಇರಲ್ಲ. ಅದು ಸಿಬ್ಬಂದಿ ವೇತನ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ಗಳಿಗೆ ಆಗಿರ್ಬೋದು, ಮತ್ತು SC ST ಮಕ್ಕಳಿಗೆ ಆಗಿರ್ಬೋದು, ಮತ್ತು ಇನ್ನಿತರ ಕುಡಿಯೋ ನೀರಿನ ಮತ್ತು ನೀರಿನ ನಿರ್ಮಾಣಕ್ಕಾಗಿ ಬಂದ್ಬರುತ್ತೆ. ಎಲ್ಲ ರೀತಿಯಲ್ಲಿ ಹಂತ ಹಂತವಾಗಿ ಬರುತ್ತೆ. ಈ 50 ಲಕ್ಷ ಬರುತ್ತಾ ಬಂದ್ರೆ 50 ಲಕ್ಷನ ಖರ್ಚು ಮಾಡ್ತಾರೆ ಅಂತ ಅನ್ಬೇಡ್ರಿ, ಅದರಲ್ಲಿ ಇರ್ತೈತಿ. ಅದ್ರ ತಕ್ಕಂಗೆ ಕೆಲಸ ತಗೋಬೇಕು ಪ್ರತಿಯೊಬ್ರು. ಯಾವ್ದಾಗಿರ್ಬೋದು, ಬಲ್ಬ್ ಆಗಿರ್ಬೋದು, ಮೋಟರ್ಸ್ ಆಗಿರ್ಬೋದು, ಗಟ್ರ ಹೋಳತ್ತದಾಗಿರ್ಬೋದು, ಸಿಡಿ ಕಟ್ಟೋದಾಗಿರ್ಬೋದು, ಪ್ರತಿಯೊಂದಕ್ಕೆ ಅನುದಾನ ಇರುತ್ತೆ. 50 ಲಕ್ಷ ಅನ್ನೋದಷ್ಟೇ, ಬಟ್ ಅದ್ರ ತಕ್ಕಂಗೆ ಅದು ಇರುತ್ತೆ. ಇದ್ದಿದ್ದರ ಕೆಲಸ ಮಾಡಿದ್ರೆ ಹೇಳೋದಂತ ನನ್ನ ಅನಿಸಿಕೆ. ಮತ್ತೆ ಈಗ ನಾವು ಈ ವರ್ಷ ಕ್ರಿಯೇಟ್ನಲ್ಲಿ 220 ದನಸಗಳು ಕೊಟ್ಟಿದ್ದೀವಿ. ಕ್ರಿಯೇಟ್ನಲ್ಲಿ ಯಾರ ಹೆಸರಲ್ಲಿ ನಿಮಗೆ ಬಂದು ಗ್ರಾಮ ಪಂಚಾಯತ್ ಕೇಳ್ಕೊಂಡು ಜಾನುವಾರುಗಳ ಸೆಡ್ಗೆ ಯಾರ ಅವಶ್ಯಕತೆ ಐತಿ, ಅವರು ಒಂದು 100 ರೂಪಾಯಿ ಬಾಂಡು ಮತ್ತು ಡಾಕ್ಟರ್ ಸರ್ಟಿಫಿಕೇಟ್ ತಗೊಂಬಂದು, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ತಗೊಂಬಂದು ನೀವು ಗ್ರಾಮ ಪಂಚಾಯತಿಯಲ್ಲಿ ವರ್ಕೌಟ್ ಕ್ರಿಯೇಟ್ ಮಾಡಿಸಿ TP ಕಳಿಸಿ. ಆನ್ the spot ಅಲ್ಲೇ ವರ್ಕೌಟ್ ಕ್ರಿಯೇಟ್ ಆದ ಕಡೆ ತಾಲೂಕು ಪಂಚಾಯತಿ ಕಳಿಸಿ ನಾವು ಮಾತಾಡ್ತೀವಿ ಜಯ ಅವ್ರ ಹತ್ರ.
ಯಾರು ಬಂದಿಲ್ಲ. ಇವ್ರು ಕೊಡ್ತಾ ಇರೋ ಕಾರಣಗಳೇನ್ರಿ? ನಾನೊಬ್ಬ ಕಿಡ್ನಿ ಪೇಷಂಟ್. ಇವಾಗ ನನಗೆ ಏನು ಸಮಸ್ಯೆ ಏನಾಗಿದೆ, ಕಿಡ್ನಿ ಲೋ ಬಂದೈತೆ, ಇದಾಗಿದೆ ಅಂತ ಸಮಸ್ಯೆಗೆ ಹೇಳಿ ಕೊಪ್ಪಳ ಕಿಂದ್ರಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ. ಅದೇ ಬಟ್ಟೆ ಅದೇ ಉಟ್ಕೊಂಡು ಗ್ಲುಕೋಸ್ ಎತ್ತಿ ಓಡಿ ಬಂದಿದ್ದೇನೆ ಇಲ್ಲಿಗೆ. ನನ್ನಂತ ಒಬ್ಬ ಹೋರಾಟಗಾರ ಓಡಿ ಬಂದಿದ್ದೇನೆ ಹೊರತು ಇವ್ರು ನೌಕರಿಗಾರ ಯಾಕೆ ಬಂದಿಲ್ಲ?
ಅಂದ್ರೆ ಅವರು ಭ್ರಷ್ಟರಲ್ಲಿ 100ಕ್ಕೆ 100 ಸತ್ಯ ಭ್ರಷ್ಟರೇ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ತನಿಖೆ ಹಾಕಿನ ಮುಂಚೆನೆ ಹೇಳ್ತಿದ್ದೀನಿ, ಅವರು ಭ್ರಷ್ಟ ಅಧಿಕಾರಿಗಳಂತ ಹೇಳ್ತಾ ಇದ್ದೀನಿ ನಾನು. ಅಂತ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡೋಕ್ಕೂ ರೆಡಿಯಾಗಿ ನಾನು ಜೀವ ಪಣವತ್ತೇ ಇಟ್ಟಾದ್ರೂ ಹೋರಾಟವನ್ನು ಮಾಡ್ತೇನೆ. ನಾನು ಇಲ್ಲಿವರೆಗೆ ಬಂದಿರೋ ಕಾರಣ ನಾನು ಅಲ್ಲಿಂದ ಹಾಸ್ಪಿಟ್ಲಿಂದ ಇಲ್ಲಿಗೆ ಬಂದೀನಿ. ನಮ್ಮ ಮನೇಲಿ ಗೊತ್ತಾತಂದ್ರೆ ಅಡ್ಮಿಟ್ ಮಾಡಿದ್ದಾರೆ, ನಿನ್ನೆ ಕುಷ್ಟಗಿಂದ ಕರ್ಕೊಂಡು ಕೊಪ್ಪಳಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಆದ್ರೂ ನಾನು ಇಲ್ಲೇ ಹೋಗಿ ಬರ್ತೇನೆ ಅಂತೇಳಿ ಅಲ್ಲಿಂದ ಗಾಡಿ 100 ಸ್ಪೀಡಲ್ಲಿ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದ್ರೆ ಒಬ್ರು ಭ್ರಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಲು ಬಂದಿದ್ದೀನಿ ಹೊರತು ಬೇರೆ ಉದ್ದೇಶದಿಂದಲ್ಲ. ಅಂತ ಭ್ರಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಕ್ಕೆ ನೀವೆಲ್ಲರೂ ನಮ್ಮ ಜೋಡಿ ರೆಡಿ ಆಗಿದ್ದೀರಾ? ಎಲ್ಲರೂ ಬರ್ತೀರಾ? ಈ ಭ್ರಷ್ಟ ಅಧಿಕಾರಿಗಳು ಇನ್ನೂ 3 ದಿನದಲ್ಲಿ ಇಲ್ಲಿ ತನಿಖೆ ಮಾಡದೆ ಹೋದರೆ ಇಡೀ ಕೊಪ್ಪಳ ಜಿಲ್ಲಾದ್ಯಂತ ಎಲ್ಲಾ ಪಂಚಾಯತ್ಗಳಲ್ಲಿ ಕರೆ ಕೊಡ್ತೀನಿ. ಆಲ್ರೆಡಿ ನನಗೆ ಇದು ಸ್ಟೇಟಸ್ ಹಾಕಿದ್ಕ ಎಲ್ಲಾ ಪಂಚಾಯತಿಯ ಸದಸ್ಯರಾಯ್ತು, ಎಲ್ಲರಾಯ್ತು, ಕರೆ ಮಾಡಿ ನಮ್ಮ ಪಂಚಾಯತಿಯಲ್ಲಿದೆ ಅಂತ ಎಲ್ಲರೂ ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡ್ತೀನಿ, ಏನಾದ್ರು ತಪ್ಪಾದ್ರೆ ಕ್ಷಮಿಸ್ಬೇಕು. ಎಲ್ಲಾ ಪಂಚಾಯತಿ ಅವರು ನನ್ಗೆ ಕರೆ ಮಾಡಿದ್ದಾರೆ, ನಮ್ಮಲ್ಲಿ ಇದೆ ನಿಮ್ಮಲ್ಲಿ ಇದೆ ಅಂತ. ಪ್ರತಿಯೊಂದು ಪಂಚಾಯತಿ ಸದಸ್ಯರೇ ನನಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಇವರು ಈ ಏನಾರ 3 ದಿನದೊಳಗೆ ಏನಾದ್ರೂ ತನಿಖೆ ನಡೆಸ್ತಾ ಇದ್ದಾರೆ, ಎಲ್ಲಾ ನೀವು ಊರಿನವರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯ ಗ್ರಾಮ ಪಂಚಾಯತಿ ಆಯ್ತು, ತಾಲೂಕ್ ಪಂಚಾಯತಿ ಆಯ್ತು, ಎಲ್ಲಾ ಪಂಚಾಯತಿ ಸದಸ್ಯರು ನನ್ನೊಂದಿಗೆ ಬರ್ತಾರಂತ ನಾನು ನಂಬಿಕೆ ಇಟ್ಟಿದ್ದೇನೆ. ಜಿಲ್ಲಾ ಪಂಚಾಯತಿಗೆ ಮುತ್ತಿಗೆ ಹಾಕುವಂತ ಒಂದು ಯತ್ನವನ್ನು ಮಾಡ್ತೇನೆ. ನಿಮ್ಮ ಸಹಾಯ ಸಹಕಾರ ಇತ್ತಂದ್ರೆ ಜಿಲ್ಲಾ ಪಂಚಾಯತಿಗೆ ಮುತ್ತಿಗೆ ಯತ್ನ ಹಾಕಕ್ಕೆ ನಾವು ರೆಡಿ ಇದ್ದೇವೆ. ನೀವೆಲ್ಲರೂ ಬರ್ತೀರಾ? ಎಲ್ಲರೂ ಬರ್ತೀರಾ? ಅನ್ಯಾಯ ಆಗ್ತಾ ಇದೆ, ಆದ್ರೆ ನಾವೆಲ್ಲರೂ ನೋಡ್ಕೊಂಡು ಸುಮ್ಮನೆ ಕುಂದಿರ್ತಾ ಇದ್ವಿ. ಅವ್ರು ಹೇಳ್ತಾರೆ ನನ್ಗೆ ಆರಾಮಿಲ್ಲ ಆರಾಮಿಲ್ಲ. ಏನ್ರಿ ಆರಾಮಿಲ್ಲ ಅವ್ರಿಗೆ? ಎಲ್ಲರೂ ಆರಾಮಿದ್ದಾರೆ. ನಿಜವಾದ ಆರಾಮಿಲ್ಲ ವ್ಯಕ್ತಿ ನಾನು ಅಲ್ಲಿ ಬಂದಿದ್ದೇನೆ, ರಿಪೋರ್ಟ್ ಇದೆ, ನಿಮ್ಮ ಕಾಟಿಗೆ ತಾಲೂಕು ಅಧ್ಯಕ್ಷಗೆ ಹಾಕಿದ್ದೀನಿ, ಬರಬೇಡ್ರಿ ಅಂದ್ರ ಆದ್ರೂ ಬರ್ತಾ ಇದ್ದೀನಿ. ಯಾಕೆ ಬರ್ತಾ ಇದ್ದೀನಿ ಅಂದ್ರೆ ನಾನು ಕೊಪ್ಪಳನೇ ಇದ್ದೆ, ಕೊಪ್ಪಳದಲ್ಲಿ ಎಲ್ಲರನ್ನೂ ಸಂಪರ್ಕಿಸಿದ್ದೀನಿ, ಯಾರೋ ಬರೀ ಸಿಗ್ಲಿಲ್ಲ ಕೈಗೆ. ನಾವ್ ಹಂಗ ಹಿಂಗ ಅಂದ್ರು. ಡೈರೆಕ್ಟ್ ಆಗಿ ನನಗೆ ಏನಾದ್ರೂ ಪರವಾಗಿಲ್ಲ, ಇಲ್ಲಿ ಬಂದಿದ್ದೀನಿ. ನೀವ್ ಏನ್ ಮಾಡ್ಬೇಕಂದ್ರೆ ಇವತ್ತು ಸುಮ್ ಬರೀ ಟೆಂಟ್ ಹಾಕಿ ಕುಂತು ನಾವು ಅಲ್ಲಿಂದ ಬಂದು ಹೋಗೋದು ವ್ಯರ್ಥ ಅಲ್ಲ. ನಾವು ಮಾಡ್ತಾ ಇರೋದು ಒಂದು ಹೋರಾಟಕ್ಕೆ ಪ್ರತಿಫಲ ಸಿಗ್ಬೇಕು. ಒಂದು ಪ್ರತಿಫಲ ಸಿಗ್ಬೇಕಂದ್ರೆ ಎಲ್ಲರ ಕೈ ಜೋಡಿಸ್ಬೇಕು. ಎಲ್ಲರ ಕೈ ಜೋಡಿಸಿದ್ರೆ ಮಾತ್ರ ನಮ್ಗೆ ಹೋರಾಟದ ಪ್ರತಿಫಲ ಸಿಗೋದು. ಇಲ್ಲಾಂದ್ರೆ ನಮ್ಗೆ ಯಾವುದೇ ರೀತಿಯಿಂದ ಹೋರಾಟ ಸಿಗಲ್ಲ. ನಾವು ಹೋರಾಟ ಮಾಡ್ತೀವಿ, ಕುಂದಿರ್ತಾರೆ, ಹೋಗ್ತಾರೆ, ಅವ್ರು ಬರ್ತಾರೆ. ಹಂಗೆ ಒಂದ್ ಸ್ವಲ್ಪ ಪಂಚಾಯತಿ ಅವ್ರು ಯಾರಿದ್ದೀರಾ? ಸಿಬ್ಬಂದಿ ವರ್ಗದವರು ಹೋರಾಟಕ್ಕೆ ಬಿಟ್ಟು ಇಲ್ಲಿ ಪಂಚಾಯತಿ ಒಳಗೆ ಕೆಲಸ ಮಾಡ್ತಕ್ಕಂಥವ್ರು ಯಾರಿದ್ದೀರಾ? ಗೌಡಪ್ಪ ಅವ್ರು ಯಾರಿದ್ದೀರಾ? ಬನ್ನಿ ಇಲ್ಲಿ ಬರ್ರಿ, ಯಾರಿದ್ದೀರಾ ಬರ್ರಿ ಪಂಚಾಯತಿ ಅವರು. ಇನ್ನುವರೆಗಾದ್ರೂ ಇಷ್ಟು ಹೋರಾಟ ಆಗ್ತಾ ಇದೆ, ಇಷ್ಟು ಇದಾಗಿದೆ, ಯಾರಿಗೆ ಗಮನಕ್ಕೆ ಇಲ್ವಾ? ಭೀಮೇಶ್ ಅವ್ರೆ ಬರ್ರಿ ಇಲ್ಲಿ, ಯಾರಿದ್ದೀರಾ
ಒಂದು ನೀರು ಕೊಟ್ಟಿಲ್ಲ, ವಿಡಿಯೋದಲ್ಲಿ ಕ್ಯಾಮ್ರಾ ಹಿಡ್ಕೊಂಡಿದ್ದೀವಿ ಅಂತೇಳಿ ನಡೋ ಬೇರೆ ತಪ್ಪು ನನ್ನ.
ಬರ್ರಿ, ಯಾರಿದ್ದೀರಾ ಬರ್ರಿ ಇಲ್ಲಿ. ಬಿಲ್ ಕಲೆಕ್ಟರ್ ಶ್ರೀನಿವಾಸ್ ಅವರು ಮತ್ತು ಗೌಡಪ್ಪ ಅವರು ಇಬ್ರು ಬರ್ಬೇಕು. PD ಅವರು ಎಲ್ಲಿದ್ದಾರೆ? ಗ್ರಾಮ ಪಂಚಾಯತಿ ಅಧ್ಯಕ್ಷರವರು ಮತ್ತು PD ಅವರು.
ಅಂದ್ರೆ ಯಾರು ಹಿಂದೆ ಮುಂದೆ ನೋಡ್ತಾ ಇದ್ದೀರಾ, ಯಾರು ಬರಕ್ ಆಗ್ತಾ ಇಲ್ಲ ಅಂದ್ರೆ ಏನಾಗ್ತಾ ಇದೆ ಇಲ್ಲಿ? ಬರ್ರಿ ಇಲ್ಲಿ.
ತಮಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ವತಿಯಿಂದ ಈ ಗುಂಡೂರು ಗ್ರಾಮದ ಪಂಚಾಯತಿ ಸಿಬ್ಬಂದಿಗೂ ಪಿಡಿಒಗಳಿಗೆ ಭ್ರಷ್ಟರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇನ್ನು 2-3 ದಿನದಲ್ಲಿ ನಿಮ್ಮನ್ನ ಕೈ ತೊಳಿಸಿ ಮನೆ ಕಳಿಸ್ಲಿಲ್ಲ ಅಂದ್ರೆ ಈ ಕರ್ನಾಟಕ ಸ್ವಾಭಿಮಾನ ರಕ್ಷಣಾ ವೇದಿಕೆನ ನಾವು ಮಾಡಿ ತೋರಿಸ್ತೇವೆ. ಇನ್ನು 2 ದಿನ ಟೈಮ್ ಕೊಡ್ತೇವೆ. ಇವತ್ತ ಹೋಗ್ತಿದ್ವಿ ನಾವು ಕೊಪ್ಪಳಕ್ಕೆ, ಸಿಒಗನು ಫೋನ್ ಮಾಡಿದ್ವಿ, DC ಅವರಿಗೆ ಮಾಡಿದ್ವಿ. ಇವತ್ತು ಮೀಟಿಂಗ್ ಇದೆ 6 ಗಂಟೆವರೆಗೆ, ನಾಳೆ ಭೇಟಿಯಾಗೋಣ ಅಂತ ಮಾತಾಡಿದ್ರು. ನಾಳೆ ಹೋಗ್ಬಿಟ್ಟು ಇಲ್ಲಿ ಏನಾಗಿದೆ 2 ದಿನದಲ್ಲಿ ನಾವು ಅದನ್ನ ಇದನ್ನ ಮಾಡೇ ಮಾಡ್ತೇವೆ. ನಿಮಗ ಎಲ್ಲ ಈ ಗುಂಡೂರು ಗ್ರಾಮ ಪಂಚಾಯತಿ ಒಳಗೆ ಏನು ಘೋಟಾಳ ಆಗಿದೆ ಅದನ್ನ ನಾವು ಬಯಲಿಗೆಳುತ್ತೇವೆ ಎಂದು ತಮಗೆ ಇನ್ನೊಮ್ಮೆ ನಾವು ಹೇಳಲು ಬಯಸುತ್ತೇವೆ.
ಗ್ರಂಥಾಲಯ ಖರ್ಚು ಮಾಡಿದ ಅಮೌಂಟ್ ಕಡಿಮೆ ಅಂದ್ರೆ ಒಂದು 50ರಿಂದ 60 ಲಕ್ಷ ಖರ್ಚು ಮಾಡಿರ್ತೀವಿ. ಆ ಗ್ರಂಥಾಲಯದಾಗ ಯಾರು ಬಂದು ಓದ್ತಾ ಇಲ್ಲ, ಅದೊಂದು ವಿಪರ್ಯಾಸ ಇರಲಿ, ಅದು ಓದೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನಾವು ಮಾಡೋದಿರ್ತು ಮಾಡ್ತೀವಿ. ಅದೇ ಗ್ರಂಥಾಲಯ ಹೇಳ್ಬೇಕಂದ್ರೆ ಕೂಸಿನ ಮನೆ ಅಂತ ಮಾಡಿದ್ರು. ಅದನ್ನ ಕೂಸಿನ ಮನೆಗಾಗಿ ಅಮೌಂಟ್ ತೋರಿ ಮಾಡಿದ್ರು. ಅದು ಕೂಸಿನ ಮನೆ ಕಾನ್ಸೆಪ್ಟ್ ಏನಂದ್ರೆ, ನೀವು ಬೇಕಾದ್ರೂ ದುಡಿಯಂತ ಮಕ್ಳು ಇರ್ತಾರಲ್ಲ, ಅವ್ರ ಮಕ್ಳು ಕರ್ಕೊಂಡು ಓದಕ್ಕಾಗಿಲ್ಲ, ಕೆಲಸ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ನೀವು ಪಂಚಾಯತ್ ಒಳಗೆ ಒಂದು ಕೂಸಿನ ಮನೆ ನೀವು ಬಿಟ್ಟು ಹೋಗ್ಬೇಕು. ನೀವು ಕೆಲಸ ಮಾಡಿ ಬರೋವರೆಗೆ ಸಹಿತ ಅವ್ರ ನಮ್ಮ ಮಕ್ಕಳು ನೋಡ್ಕೊಂತಾರೆ, ಒಬ್ರು ನೇಮಕ ಮಾಡಿರ್ತಾರೆ, ಮಕ್ಕಳು ಏನ್ ಬೇಕೋ ಏನಿಲ್ಲ ನೋಡ್ಕೋಬೇಕಂತ ಕೂಸಿನ ಮನೆ ಕಾನ್ಸೆಪ್ಟ್ ಮಾಡಿದ್ರು. ಆ ಕಾನ್ಸೆಪ್ಟ್ ನಮಗೆ ಗೊತ್ತಿಲ್ಲ ನಿಜವಾಗ, ನಾವು ಇಷ್ಟು ನೋಡಿಲ್ಲ. ಹಿಂದ್ಗಡೆ ನೋಡಿದ್ರೆ ಕಾರಲ್ಲೇ ನೋಡಿ ಕೂಸಿನ ಮನೆ ಮಾಡ್ಯಾರ. ಅಲ್ಲ ಮಾಡ್ಲಿ, ಈಗ ಏನಪ್ಪ ಮಾಡಕ್ ಬೇಡ ಅಂತಾನಲ್ಲ, ಅದು ಸಹ ಗ್ರಂಥಾಲಯ ಅಂತೇಳಿ ಟಿಪಿ ದುಡ್ಡು ತಗೊಂಡಾರ, ಟಿಪಿ ಕಾಮಗಾರಿ ಮಾಡ್ಯಾರ. ಗ್ರಾಮ ಪಂಚಾಯತಿಯಿಂದ ನಾವು ಮಾಡಿವಿ, ಹಳೆ ಅಧ್ಯಕ್ಷರಿಂದ ಅವರು ಮಾಡ್ಯಾರ, ಹೊಸ ಅಧ್ಯಕ್ಷರಿಂದ ಅವರು ಮಾಡ್ಯಾರ. ಈ ಮನೆ ಹ್ಯಾಂಡಿಕ್ಯಾಪ್ ದುಡ್ಡಲ್ಲಿ 3 ಲಕ್ಷ ರೂಪಾಯಿ ಅಮೌಂಟ್ ಅದ್ರಾಗನ ಏನ ಡಯಸ್ ಟೇಬಲ್ ಮಾಡಿವಿ ಅಂತೇಳಿ ಅದನ್ನು ಮಾಡ್ಯಾರ. ಎಷ್ಟಂತ ಮಾಡ್ತಾರೆ ಕಾರ್ಯಾಲಯ ಗೊತ್ತಾಗೋದು. ನಾವು ಮಿನಿಮಮ್ ಇಲ್ಲಿ ಗ್ರಾಮ ಪಂಚಾಯತಿ ಒಂದು ಕಾರ್ಯಾಲಯ ಖರ್ಚು ಮಾಡಿ ದುಡ್ಡು ಡೆವಲಪ್ಮೆಂಟ್ ಎಲ್ಲರೂ ಬೇರೆ ಆದ್ರೆ ಒಂದು ಏರಿಯಾ ಕಟ್ಟಿದ್ರೆ ಒಂದು ಏರಿಯಾ ಪೂರ ಡೆವಲಪ್ಮೆಂಟ್ ಆಗುತ್ತೆ. ಹಿಂಗಿದ್ದ ಹೊತ್ನಾಗ ಏನ್ ಮಾಡಕ್ಕೆ ಗೊತ್ತಾಗುತ್ತೆ. ಒಟ್ಟು ಇಲ್ಲಿ ಸಿಸ್ಟಮ್ ಏನ್ ನಡಕಾಗತ್ತೆ ಏನಿಲ್ಲ, ಈ ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಎದಕ್ಕೆ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡುತ್ತೆ. ಈ ಪ್ರತಿಭಟನೆ ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಅನ್ಕೊಂಡಿರ್ಬೋದು, ಬಹುಶಃ ಇದು ಇಷ್ಟಕ್ಕೆ ನಿಲ್ಲಲ್ಲ. ಇದು ಈ ಪ್ರತಿಭಟನೆ ಮುಖಾಂತರ ಅವ್ರಿಗೆ ಕಿವಿ ಮಾತು ಇಲ್ಲ ನೇರವಾಗಿನೂ ಯಾವುದೇ ರೀತಿಯಲ್ಲಿ ಹೇಳ್ತೀವಿ ನಾವು. ಇದಕ್ಕೆ ಇಷ್ಟು ದಿನ ನೀವು ಸ್ಪಂದಿಸಿಲ್ಲ, ಈಗಲಾದ್ರೂ ಸ್ಪಂದಿಸಿ ಅದೇನೈತೆ ಲೆಕ್ಕಪತ್ರ ಮತ್ತು ಏನಾದ್ರೂ ಆಗಿತ್ತಂದ್ರೆ ತಿಳಿಸಿ, ಸಾಮಾನ್ಯ ಸಭೆ ಕರ್ರಿ, ಅದನ್ನ ಚರ್ಚೆ ಮಾಡೋಣ. ಅದು ಬಿಟ್ಟು ನಮ್ಮನೆ ಸುದ್ದಿನ ಇಡೀ ಅಂಗಳಕ್ಕೆ ಹಾಕಿ ಇಡೀ ಊರಿಗೆ ಹಾಕಿ ನೀವು ಮಾಡ್ತೀರ ನಾವು ಮಾಡೋಕ್ಕಾಗಲ್ಲ. ಇಷ್ಟಕ್ಕೆ ನಾವು ಪ್ರತಿಭಟನೆ ನಿಲ್ಸಲ್ಲ. ನಾವು ಈ DC ಅವ್ರ ಹತ್ರ ಹೋಗ್ತೀವಿ ನೆಕ್ಸ್ಟ್, ಇನ್ನೊಂದು ನೆಕ್ಸ್ಟ್ ವೀಕ್ ಯಾವಾಗ ನಾವು DC ಅವ್ರ ಹತ್ರ ಮನವಿ ಸಲ್ಲಿಸಿ ಲಾಸ್ಟ್ ಓಂಬುಡ್ಸ್ಮನ್ ಲೋಕಾಯುಕ್ತರಿಗೆ ಕೊಡ್ತೀವಿ. ಯಾರೇ ಇಲ್ಲಿಗೆ ಅಂತಂತ ಹೋಗ್ಬೋದು, ಒಂದೇ ಸಲ ಹೋಗ್ಬಾರ್ದು ಅಂತೇಳಿ ವಿತ್ ಪ್ರೂಫ್ ಇದೆ ನಮ್ಮ ಹತ್ರ. ಯಾವ್ದು ಡಾಕ್ಯುಮೆಂಟ್ಸ್, ರಿಸೀಟ್ಸ್ ಎಲ್ಲವೂ ನಮ್ಮ ಹತ್ರ ಅದಾವು, ಫೋಟೋಸ್ ಅದು, GPS photos ಅದು, ಯಾರ್ಯಾರು ಕೊಟ್ಟು ಯಾರ್ಯಾರ ಹತ್ರ ಏನೇನು ಮಾತಾಡಿ ಎಲ್ಲ ಇದೆ ನಮ್ಮ ಹತ್ರ, ರೆಕಾರ್ಡಿಂಗ್ ವಿಡಿಯೋಸ್ ಎಲ್ಲ ಇದಾವೆ. ಅವ್ರು ನೀವು ಹೊತ್ತು ಈಗ DC ಅವ್ರ ಟೇಬಲ್ ಮೇಲೆ ಇಟ್ಟು ಇಷ್ಟಕ್ಕೊಂದು ಭ್ರಷ್ಟಾಚಾರ ಆಗೈತಿ, ನೀವು ಮಾಡ್ತೀರ ಮಾಡಲ್ಲ, ಇಲ್ಲಿಕ್ಕರೆ ನಾವು ನೇರವಾಗಿ ಓಂಬುಡ್ಸ್ಮನ್ ಅವ್ರಿಗೆ ಕೊಡ್ಬೇಕಂತ ನಾವು ತೀರ್ಮಾನ ಆಗಿದೆ. ಈಗ ಯಾವುದೇ ಇದರಲ್ಲಿ ನೀವು ಲಾಕ್ ಮಾಡಿದ್ರು ಮೆಂಬರ್ಗಳು ಲಾಕ್ ಮಾಡ್ಬೋದು, ಮಾಧ್ಯಮದವ್ರನ್ನ ಲಾಕ್ ಮಾಡ್ಬೋದು, ಮತ್ತೆ ಯಾರು ಊರ್ ಮುಖಂಡರನ್ನ ಹೇಳಿ ನಮ್ಗೆ ಲಾಕ್ ಮಾಡೋದು ಬಿಡ್ರಿ. ಬರ್ರಿ, ಏನ್ ಭ್ರಷ್ಟಾಚಾರ ಆಗೈತಿ, ತಪ್ಪು ಮಾಡ್ಲತ್ತಾರ ಯಾರಿಲ್ಲ, ತಪ್ಪು ಮಾಡಿದ್ರೆ ಸಹಿತ ಅದಕ್ಕೆ ಇರ್ತದೆ ಪನಿಷ್ಮೆಂಟ್ ಅನ್ನೋದು ಇರ್ತೈತಿ. ನಾನೇ ಮಾಡಿದ್ರೆ ನನಗೆ ಪನಿಷ್ಮೆಂಟ್ ಆಗಲಿ, ನೀವು ಮಾಡಿದ್ರೆ ನಿಮಗೆ ಇರುತ್ತೆ. ಆದ್ರೆ ನಿಮ್ಮನ್ನ ತಗೊಂಡ ನೀವೇನೋ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದ್ರೆ.
ಸಿ ಒ ಗಮನಕ್ಕೆ ಐತಿ ಇದು. ಸಿ ಒ ಗಮನಕ್ಕೆ ಹೋದ್ರನ ಇಲ್ಲಿ ಬಂದು ಇಲ್ಲಿವರೆಗೆ ಬಂದು ಯಾವುದೇ ಒಂದು ಇದು ಮನವಿ ತಗೊಂಡಿಲ್ಲ. ಆಮೇಲೆ ಇಲ್ಲಿ ಯಾರೇ ಮಳೆಗಾಳಿ ಐತಿ, ಇಲ್ಲಿ ಮಳೆಗಾಳಿ ನಾವು ಮೆಂಬರ್ಗಳಿಗೆ ಏನೋ ಸಮಸ್ಯೆ ಆತಂದ್ರೆ ಅದಕ್ಕೆ ಮೇಲಧಿಕಾರಿಗಳು ಮತ್ತು ಸರ್ಕಾರ ಹೊಣೆಯಾಗಿದೆ.
ಭ್ರಷ್ಟಾಚಾರದ ಹೋರಾಟದ ಅವರು CO ಅವರು ಮನವಿ ಕೊಟ್ಟಿದ್ದು ಕೂಡ CO ಅವರು ಗಮನಕ್ಕೆ ಹೋದರೂ ಕೂಡ ಅವರು ಬಂದಿಷ್ಟು ಆಗಲೇ 24 ತಾಸು ಆದರೂ ಕೂಡ ಇಲ್ಲಿ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮಗೆ ತನಿಖೆ ಅನ್ನೋದು ಮಾಡಿಲ್ಲ. ಈ ಗಾಳಿ ಮಳೆ ಚಳಿಗೆ ಏನೇನ ಅನಾಹುತ ಆದರೆ ಕೂಡ ನಮ್ಮ 18 ಜನ ಸದಸ್ಯರಿಗೆ ಅದು ಅವ್ರಿಗೆ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಹೊಣೆ ಆಗ್ತಾರಂತ.
ಮತ್ತೆ ಇಲ್ಲಿ PDO ಅಧ್ಯಕ್ಷರು,
PDO ಅಧ್ಯಕ್ಷರು ಜವಾಬ್ದಾರ, PDO ಅವರು ಕನಕಪ್ಪ ಅವರು, ಅವ್ರಿಗೆ ಜವಾಬ್ದಾರ.
PDO ಹೆಸರೇನ್ರಿ? ಹಾಂ, ಇಲ್ಲಿ ಅಧ್ಯಕ್ಷರು ಯಾರು?
ಮಂಗಳಮ್ಮ, ಗಂಡ ಯಲ್ಲಪ್ಪ.
ಹಾಂ, ಇಲ್ಲಿ ಇವತ್ತೊಂದು ಕರಿವೆ ಸ್ವಾಭಿಮಾನಿ ಸೇನೆಯಿಂದ ಹೋರಾಟ ಮತ್ತೊಂದು ಪಂಚಾಯತಿ ಇಲ್ಲಿವರೆಗೆ ಆದ್ರೆ ಯಾರೂ ಬಂದಿಲ್ಲ.
ಬಂದಿಲ್ಲ ಸರ್.
ಮತ್ತು ಪಂಚಾಯತಿಗೆ ಅಧ್ಯಕ್ಷರು ಬರಲಿಲ್ಲ, ನೀವು ಯಾರು ಸದಸ್ಯರು ಯಾರು ಕೇಳಿಲ್ಲ ಇಲ್ಲಿವರೆಗೆ ರೀ? ನಿನ್ನೆ ಅವ್ರ ಗಮನಕ್ಕಿತ್ತನ್ರಿ ಅದು?
ಕೇಳಿ ಸರ್ ನಾವು ಗಮನ
ಗಮನಕ್ಕಿದ್ರೆ ಇನ್ನುವರೆಗೆ ಬಂದಿಲ್ಲ.
ಬಂದಿಲ್ಲ ಸರ್.
ನಿಮ್ಗೆ ಯಾರಿಗೆ ಏನೇ ಹೊಣೆ ಆದರೂ ಅವರೇ ಕಾರಣ.
ಅವರೇ ಕಾರಣ.
ಮೆಂಬರ್.